ನಾನು ದಿನ ದೇವ್ರ ಹತ್ರ ನಿಮ್ಮಮ್ಮ ನಿಮಗ್ ಸಿಗ್ಲಿ ಅಂತ ಬೇಡ್ಕೊಂತಾನೆ ಇದ್ದೀನಿ.
ನೀವು ದಿನ ಬೇಡ್ಕೋತೀರ ಅಂದ್ಮೇಲೆ ನನಗೆ ನನ್ನಮ್ಮ ಸಿಕ್ಕೇ ಸಿಗ್ತಾರೆ.
ಯಾರತ್ರ ಮಾತಾಡ್ತಿದ್ದೆ ವೈಶು? ಆ ರೌಡಿಗಳ ಸಹವಾಸ ಎಲ್ಲ ಯಾಕಮ್ಮ ನಿನ್ಗೆ?
ಅಮ್ಮ, ಅದು ಪರಿಚಯ ಇರೋರು ಅಪರೂಪಕ್ಕೆ ಸಿಕ್ಕಿದ್ರು, ಅದಕ್ಕೆ ಮಾತಾಡ್ತಿದ್ದೆ.
ಹೌದಾ, ಸರಿ ಬಾ ಹೋಗೋಣ.
ಅಮ್ಮ, ಏನ್ ಮಾಡ್ತಿದ್ಯಾ? ಗಮ್ಮಂತ ಪರಿಮಳ ಬರ್ತಿದೆ.
ದೊಡ್ಡಮ್ಮ ಇವತ್ತು ಕೇಸರಿ ಬಾತ್ ಮಾಡ್ತಿದ್ದಾರೆ.
ಕೇಸರಿ ಬಾತಾ? ಯಾವ ಖುಷಿಗೆ?
ಯಾವ ಖುಷಿಗೆ ಅಂದ್ರೆ ನಿನ್ನನ್ನ ಮಗಳಾಗಿ ಪಡೆದ ಖುಷಿಗೆ. ಏನೇ ಕಷ್ಟ ಬಂದರೂ ಅದನ್ನೆಲ್ಲ ಎದುರಿಸಿ ನಾವೆಲ್ಲ ಹೆಮ್ಮೆ ಪಡೋಹಾಗೆ ಮಾಡ್ತೀಯಲ್ಲ, ಆ ಖುಷಿಗೆ. ಇವತ್ತು ಕೆಟ್ಟದಾಗಬೇಕಾಗಿತ್ತು, ಅಂಥದ್ದು ಎಲ್ಲ ರೀತಿಯಲ್ಲಿ ಒಳ್ಳೇದಾಗಿ ಎಲ್ರೆದುರಿಗೆ ಟ್ರೋಫಿ ತಗೊಂಡು ಜನರು ಚಪ್ಪಾಳೆ ಗಿಟ್ಟಿಸ್ಕೊಂಡಲ್ಲ, ಆ ಖುಷಿಗೆ. ನಿನ್ನಿಂದ ಆಗಿರೋ ಖುಷಿ ಒಂದ ಎರಡಾ?
ಹಾಗೆ ನನ್ನಿಂದ ನಿಮಗಾಗಿರೋ ದುಃಖನೂ ಒಂದಾ ಎರಡಮ್ಮ?
ವೇದ, ನೀನು ಯಾವುದನ್ನು ಬೇಕು ಅಂತ ಮಾಡಿಲ್ಲ ಅಂತ ನಮಗೆ ಗೊತ್ತಮ್ಮ. ಎಲ್ಲ ಸಮಸ್ಯೆಗೂ ಮೂಲ ಕಾರಣ ಆ ರೌಡಿ ವಿಕ್ರಮ್.
ಅಯ್ಯೋ, ಏನಪ್ಪ ಮಾಡೋದು? ವಿಕ್ರಮ್ ಬಗ್ಗೆ ಇವ್ರ ಹತ್ರ ಹೊಗಳೋಣ ಅಂದ್ರೆ ಅವನು ಇವ್ರ ಹತ್ರನೇ ಹತ್ರ ಸಿಕ್ಕಾಕೊಳ್ತಾನೆ. ಆದ್ರೆ ತೆಗ್ಲೋಣ ಅಂದ್ರೆ ಚಾನ್ಸೇ ಇಲ್ಲ. ಅವನು ನನಗೆ ತುಂಬ ಹೆಲ್ಪ್ ಮಾಡಿದ್ದಾನೆ, ಅವ್ನು ಒಳ್ಳೆಯವನು. ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ ನನಗೆ.
ವೇದ, ಏನಾಯ್ತು? ಎಲ್ಲೋ ಕಳೆದು ಹೋಗಿದ್ಯಾ?
ಅಮ್ಮ, ಈ ಸರಣ ನೀವು ಬೀರುಲಿಟ್ಬಿಟ್ರೆ ಹೇಗೆ? ಕುತ್ತಿಗೆಗೆ ಹಾಕೋಬೇಕು ತಾನೆ. ಪಪ್ಪ ತಗೊಳ್ಳಿ, ಇದನ್ನ ನೀವು ನಿಮ್ಮ ಕೈಯಾರೆ ಅವ್ರಿಗೆ ತೊಡ್ಸಿ.
ನಾನಾ? ನಾನು ಬೇಡ. ಇದನ್ನ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು ನೀನು. ನೀನು ಅಮ್ಮನಿಗೆ ತೋರಿಸಿದ್ರೆ ಸರಿಯಾಗಿರುತ್ತೆ.
ಪಪ್ಪ, ಇದೆಲ್ಲ ಏನು ಬೇಕಾಗಿಲ್ಲ, ತಗೊಳ್ಳಿ, ನೀವೇ ಪ್ರೀತಿಯಿಂದ ತೋರಿಸಿ, ತಗೊಳ್ಳಿ.
ಅಮ್ಮ, ನಿನ್ ಕೇಸರಿ ಬಾತ್ ಮಾಡಿದ್ ಸಾಕು, ಈ ಕಡೆ ತಿರ್ಗು ಪಾಪ, ಹಾಕಿ ಪಾಪ.
ಏನು ಇದೆಲ್ಲ ಅಮ್ಮ?
ಸಿಗ್ಗಿ ಅಮ್ಮ.
ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು. ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು ಇದು. ಬಾಳಿನ ಬಾನಿನಲ್ಲಿ ಪ್ರೇಮದ ಚಂದಿರ ಸಂಚಾರ, ಹುಣ್ಣಿಮೆ ರಾಶಿಯಲಿ ನಮ್ಮದು ಸುಂದರ ಸಂಸಾರ.
ನೀನಾದೆನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ. ನೀನಾದೆನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.